ಸೊ ವೀಕ್ಷಕರೇ, welcome back to another video. ನಿನ್ನೆ ಇಂಡಿಯಾ ಮತ್ತು ಇಂಗ್ಲೆಂಡು ಮೂರನೇ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಕೂಡ ನಡೀತು. ನಿಜವಾಗ್ಲೂ ಕೂಡ ಇದರಲ್ಲಿ ಇಂಗ್ಲೆಂಡವರು ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಇನ್ನಿಲ್ಲಿ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಇದ್ದಿದ್ದ ಕಾರಣ ಇಲ್ಲಿ ಭಾರತ ಸೋಲ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಟಾಸ್ ಗೆದ್ದಿದ್ರು ಕೂಡ ಇಲ್ಲಿ ಮೊದಲಿಗೆ ಬ್ಯಾಟಿಂಗ್ ಕೊಟ್ಟಿದ್ದು ಇಂಗ್ಲೆಂಡ್ ತಂಡಕ್ಕೆ. ಬೈ ಚಾನ್ಸ್ ಆಗಿ ಒಂದು ವೇಳೆ ಇಲ್ಲಿ ಇಂಡಿಯಾನೇ ಬ್ಯಾಟಿಂಗ್ ತೊಗೊಂಡಿದ್ರೆ ಗೆಲ್ತಿತ್ತು ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಏನಕ್ಕೆ ಅಂತಂದರೆ ಇದು ಬ್ಯಾಟಿಂಗ್ ಪಿಚ್ ಆಗಿತ್ತು. ಇನ್ನಿಲ್ಲಿ ಒನ್ ಏಯ್ಟಿಯಿಂದ ಒನ್ ನೈಂಟಿವರೆಗೂ ಸ್ಕೋರ್ ಕೂಡ ಮಾಡ್ಬೋದಿತ್ತು. ಇನ್ನಿಲ್ಲಿ ಇಂಗ್ಲೆಂಡ್ ಅವರು ಒನ್ ಸೆವೆಂಟಿ ಒನ್ಗೆ ನೈನ್ ವಿಕೆಟ್ಸ್ ಹೋಯ್ತು. ಇಂಗ್ಲೆಂಡ್ ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿದಾಗ ಓ ಇದು ಒನ್ ಸೆವೆಂಟಿ ಒನ್ ಅಲ್ವಾ, ಇಂಡಿಯಾದವರು ಹೊಡೆದು ಬಿಸಾಕ್ಬಿಡ್ತಾರೆ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಅನ್ಕೊಂಡಿದ್ರು. ಬಟ್ ಆದರೆ ಇಲ್ಲಿ ರಿಸಲ್ಟ್ ತಲೆ ಕೆಳೋ ಹಂಗೆ ಮಾಡಿದ್ದು ಇಲ್ಲಿ ಇಂಗ್ಲೆಂಡ್ ಬೌಲರ್ಸ್ಗಳು. ಫಸ್ಟಿಗೆ ಇಲ್ಲಿ ಟಾಸ್ ಗೆದ್ಬಿಟ್ಟು ಇಂಡಿಯಾ ಬಾಲಿಂಗ್ ತೊಗೊಂಡಾಗ ನಿಜವಾಗ್ಲೂ ಕೂಡ ತುಂಬ ಎಕ್ಸಲೆಂಟಾಗಿ ಇಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಂದರೆ ವರುಣ್ ಚಕ್ರವರ್ತಿಯವರು. ನಾಲ್ಕು ಓವರ್ ಮಾಡಿ ಇಪ್ಪತ್ನಾಲ್ಕು ರನ್ ನೀಡಿಬಿಟ್ಟು ಇಲ್ಲಿ ಐದು ವಿಕೆಟ್ ತೊಗೊಂಡ್ರು. ಇನ್ನು ಹಾರ್ದಿಕ್ ಪಾಂಡ್ಯ ಅವರು ನಾಲ್ಕು ಓವರ್ ಮಾಡಿಬಿಟ್ಟು ಮೂವತ್ತ್ಮೂರು ರನ್ ಕೊಟ್ಬಿಟ್ಟು ಇಲ್ಲಿ ಎರಡು ವಿಕೆಟ್ ತೊಗೊಂಡ್ರು. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಬೌಲಿಂಗಲ್ಲಿ ತುಂಬ ಚೆನ್ನಾಗಿ ಉತ್ತಮವಾದ ಪ್ರದರ್ಶನ ಕೂಡ ನೀಡಿದ್ರು. ಬಟ್ ಬ್ಯಾಟಿಂಗ್ ವಿಚಾರದಲ್ಲಿ ಇಂಡಿಯಾಗೆ ಇಲ್ಲಿ ತುಂಬಾನೇ ಮೈನಸ್ ಆಗಿದ್ದು. ಇಂಗ್ಲೆಂಡ್ ಬ್ಯಾಟಿಂಗ್ ಅಂತೂ ತುಂಬಾನೇ ಎಕ್ಸಲೆಂಟ್ ಆಗಿತ್ತು. ಸ್ವಲ್ಪ ಜನ ಇಲ್ಲಿ ಅಷ್ಟೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಬಟ್ ಬೆಟರ್ ಆಗಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಅಂತಂದ್ರೆ ಬೆನ್ ಡಕೆಟ್ ಅವರು ಇಪ್ಪತ್ತೆಂಟು ಬಾಲಲ್ಲಿ ಇಲ್ಲಿ ಐವತ್ತೊಂದು ರನ್ ಹೊಡೆದ್ರು. ಇಲ್ಲಿ ಜಾಸ್ ಬಟ್ಲರ್ ಅವರು ಇಪ್ಪತ್ತೆರಡು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಹೊಡೆದ್ರು. ಇನ್ನು ಇಲ್ಲಿ ಲಿವಿಂಗ್ ಸ್ಟೋನ್ ಅವರು ಇಪ್ಪತ್ನಾಲ್ಕು ಬಾಲ್ಗೆ ನಲವತ್ತ್ಮೂರು ರನ್ ಹೊಡೆದ್ರು. ಇನ್ನು ತುಂಬಾ ಕಳಪೆಯಾಗಿ ಬ್ಯಾಟಿಂಗ್ ಆಡಿದ್ದು ಇಂಡಿಯಾದವರು. ಏನಕ್ಕೆ ಅಂತಂದ್ರೆ ಇಲ್ಲಿ ಸಂಜು ಸ್ಯಾಮ್ಸಂಗ್ ಅವರು ಯಾವಾಗಲೂ ಕೂಡ ಬ್ಯಾಟಿಂಗ್ ಅಲ್ಲಿ ಚೆನ್ನಾಗಿ ಅಬ್ಬರಿಸ್ತಾರೆ. ನೀವು ಮೊದಲನೇ ಮ್ಯಾಚ್ ಎರಡನೇ ಮ್ಯಾಚಲ್ಲಿ ತುಂಬಾ ಚೆನ್ನಾಗಿ ಉತ್ತಮವಾದ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು. ಇನ್ನಿಲ್ಲಿ ಅಭಿಷೇಕ್ ಶರ್ಮಾ ಅವರು ಕೇವಲ ಇಪ್ಪತ್ನಾಲ್ಕು ರನ್ ಹೊಡೆದ್ರು. ಅದು ಹದಿನಾಲ್ಕು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಹೊಡೆದ್ರು, ಐದು ಫೋರ್ ಇತ್ತು. ಇನ್ನಿಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಬಂದ ಪುಟ್ಟ ಹೋದ ಪುಟ್ಟ ಅನ್ನೋಂಗೆ ಏಳು ಬಾಲ್ಗೆ ಹದಿನಾಲ್ಕು ರನ್ ಹೊಡೆದ್ರು. ಇನ್ನು ತಿಲಕ್ ವರ್ಮಾ ಅವರಂತೂ ಹದಿನಾಲ್ಕು ಬಾಲ್ಗೆ ಹದಿನೆಂಟು ರನ್ನು. ಇನ್ನು ಹಾರ್ದಿಕ್ ಪಾಂಡ್ಯ ಒಬ್ಬರೇ ಇಲ್ಲಿ ಸ್ವಲ್ಪ ಬ್ಯಾಟಿಂಗ್ನ ಬೆಟರ್ ಆಗಿ ಮಾಡಿದ್ರು. ಏನಕ್ಕೆ ಅಂತಂದ್ರೆ ಮೂವತ್ತೈದು ಬಾಲಲ್ಲಿ ನಲವತ್ತು ರನ್ನ ಹೊಡೆದ್ರು. ಹಾರ್ದಿಕ್ ಪಾಂಡ್ಯ ಅವರು ಔಟ್ ಆಗಿದ ತಕ್ಷಣ ಗೊತ್ತಾಯ್ತು ಇನ್ನು ಇಂಡಿಯಾ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟು ಕನ್ಸೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇಂಡಿಯಾ ಸೋಲ್ ಕೂಡ ಅನುಭವಿಸ್ತು. ಇನ್ನು ಇಂಗ್ಲೆಂಡ್ ತಂಡದವರು ಒನ್ ಸೆವೆಂಟಿ ಒನ್ಗೆ ನೈನ್ ವಿಕೆಟ್ಸ್ ಇಲ್ಲಿ ಹೋಯಿತು ಇಪ್ಪತ್ತು ಓವರಲ್ಲಿ. ಇನ್ನು ಇಂಡಿಯಾ ಇಪ್ಪತ್ತು ಓವರ್ ಆಡ್ಬಿಟ್ಟು ಒನ್ ಫಾರ್ಟಿ ಫೈವ್ಗೆ ಇಲ್ಲಿ ನೈನ್ ವಿಕೆಟ್ಸ್ ಹೋಯಿತು. ಕೊನೆಯದಾಗಿ ಇಪ್ಪತ್ತಾರು ರನ್ಗಳಿಂದ ಇಲ್ಲಿ ಭಾರತ ಸೋಲ್ಬೇಕಾಯ್ತು. ಈಗ ಐದು ಟ್ವೆಂಟಿ ಟ್ವೆಂಟಿ ಮ್ಯಾಚಲ್ಲಿ ಈಗ ಎರಡು ಇಂಡಿಯಾ ಗೆದ್ದಿದೆ, ಒಂದು ಇಂಗ್ಲೆಂಡ್ ಗೆದ್ದಿದೆ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ನಿನ್ನೆ ಮ್ಯಾಚಲ್ಲಿ ಇಲ್ಲಿ ಇಂಡಿಯಾ ಮಾಡಿದ ತಪ್ಪೇನು ಅಂತ ನಿಮ್ಗನ್ಸುತ್ತೆ ಅನ್ನೋದನ್ನು, ಮತ್ತು ಈಗ ನಾಲ್ಕನೇ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಕೂಡ ಇದೆ, ಅದರಲ್ಲಿ ಯಾರು ವಿನ್ ಆಗ್ಬೋದು ಅನ್ನೋದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.